ನೋಡಿ, ಇಷ್ಟು ನೀರು ತುಂಬಿದೆ. ನೋಡಿ, ರಾಜಾಂಗಣದ ಹತ್ರ ಬಂದೆವು ನಾವು ಈಗ. ನೆರೆ ಬರ್ತಾ ಉಂಟು ರಾಜಾಂಗಣದ ಹತ್ತಿರ. ಪಾರ್ಕಿಂಗ್ ಪ್ಲೇಸ್ ನೋಡಿ. ನೋಡಿ, ಪಾರ್ಕಿಂಗ್ ಪ್ಲೇಸ್ ಎಲ್ಲ ಫುಲ್ ನೀರಿಂದಿದೆ. ನಮ್ಮ ಅಜ್ಜಿ ಮನೆ ಹತ್ರ ಸಮೇತ ನೆರೆ ಬಂದಿದೆ ಅಂತೆ, ಅದಕ್ಕೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ ನೋಡಿ, ಇದೆಲ್ಲ ಪಾರ್ಕಿಂಗ್ ಪ್ಲೇಸ್, ಕೃಷ್ಣ ಮಠದ ಪಾರ್ಕಿಂಗ್ ಪ್ಲೇಸ್. ನೋಡಿ, ನೀರಿನ ಒಳಗೆ ಹೋಗ್ತಾ ಉಂಟು. ನೋಡಿ ನೋಡಿ ಪ್ಲೇಸ್ ಎಷ್ಟು ನೀರಿದೆ ನೋಡಿ. ನೋಡಿ, ಇಲ್ಲಿ ಫುಲ್ ಇದೆ ನೀರು. ಒಂಚೂರು ಗ್ಲಾಸ್ ಡೌನ್ ಮಲ್ಪಣ್ಣ. ನೋಡಿ ನೀರು, ಒಂಚೂರು ಗ್ಲಾಸ್ ಡೌನ್ ಮಲ್ಪ. ನೋಡಿ ರಿಕ್ಷಾ ಹತ್ರ ನೋಡಿ ನೋಡಿ. ಕಲ್ಸಂಕ ತೋಡಿ ನೋಡಿ, ಈ ಕಡೆ ತೋಡಿನಲ್ಲಿ ನೀರು ತುಂಬ ಹರಿತಾ ಉಂಟು. ಈ ಕಡೆ ಸಹ ತೋಡಿನಲ್ಲಿ ನೋಡಿ. ರಸ್ತೆ ಯಾವುದು ಇದು ಅದು ಗೊತ್ತಾಗುದಿಲ್ಲ, ಹಾಗೆ ರೋಡೆಲ್ಲ ಬ್ಲಾಕ್ ಆಗಿದೆ. ನನ್ನ ಅಮ್ಮನ ಮನೆ, ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೇನೆ. ನಮ್ಮನ ಮನೆ ಉಂಟಲ್ಲಿ. ಇಲ್ಲಿ ನೆರೆ ಬಂದಿದೆ ಅಂತ ನೋಡಿ. ಸ್ಟಾರ್ಟ್ ಆಯ್ತು ಇಲ್ಲಿಂದ ನೀರು. ನನಗೆ ಫೋನ್ ಬಂತು, ನೆರೆ ಬಂದಿದೆ ಮಮತಕ್ಕ ಅಂತ ಹೇಳ್ಕೊಂಡು. ನೋಡಿ, ಇಲ್ಲಿ ಸ್ವಲ್ಪ ನೀರು. ಬಲ್ಲ ತೋರಿ ಶಾಲೆ ರಜೆ ಕೊಡ್ತಿದ್ದೀರಾ? ಮತ್ತೆ ಶಾಲೆ ರಜೆ ಕೊಡ್ತೀರ ಅಂದ ಎಂ ಜಮ್ ಕಾಲೇಜಿಗೆ ಕೊಡ್ತೀರಿಗೆ ರಜೆ. ಪಾರ್ಕಿಂಗ್ ದಲ್ಫಲ ತಲೆ ನೀರು ಸೊನ್ನೆ. ಇಶು ಹಾಯ್. ರಡ್ಡು ಜನ ಮಗಲು. ಶಶಿ ಫೋನ್ ಮಾಡ್ತೆ ಬಲ್ಲ ಮತ್ತೆ ಸುಮಾರು ಸುಮ್ ನೀರು.
ಪೋಯ್ಸರ್ತಿ ದೋಣಿ ಬತ್ತಿತ್ತು, ಪೋಯ್ಸರ್ತಿ ದೋಣಿ ಬತ್ತಿತ್ತು ನಟ ಒಂದೇಡ್ಲ. ಹಾ, ಕಮ್ಮಿ ಆಪಿನಕ ತೋಜಿಚಿ. ಅರ್ಧ ಪೊರ್ತು ರಜೆ ಕೊರಿಯೇರು ಅಲ್ಲ. ಹಾ. ನೋಡಿ, ನಮ್ಮ ಅಜ್ಜಿ ಮನೆ ಹತ್ರ ತೋಡಿದೆ, ಕಲ್ಸಂಕ ತೋಡು ತುಂಬಿ ಹರಿತಾ ಉಂಟು. ಕಲ್ಸಂಕೋಡು ಅಲ್ಪ ಲೈತುಂಡ ಇಡೆ ಬಿಟ್ಟ ನಡ್ಕೊಂಬರೋಡೊಂದಿಜ್ಜಿ, ಮೂಲ್ ಮಿತ್ತು ಬರಲಿ. ಹ್ಮ್ ಅದಾ. ಹ್ಮ್
ಈ ಬ್ರಿಡ್ಜ್ ಮೇಲೆ ಬರ್ತದೆ ಒಂದೊಂದ್ಸಲ ಮನೆ ಹತ್ರ.
ಹ್ಮ್
ಬ್ರಿಡ್ಜ್ ಮೇಲೆ ಬರ್ತದೆ ನೀರು.
ಅಲ್ಲ, ಜಾಗ್ರತೆ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋಗುವಾಗ ಎಲ್ಲ.
ಅದು ಯಾಕೆ ಅದು ಸ್ಕೂಲಿಗೆ ಹೋಗಬೇಡ ಅಂತ ಹೇಳಿದವರಿಗೆ ಸ್ಕೂಲಿಗೆ ಹೋದ್ರೂ ಕೂಡ ಪ್ರಯೋಜನ ಇಲ್ಲ, ಅಲ್ಲಿ ನೀರು ಹೋಗ್ತಿದ್ವಿ ಒಳಗೆ.
ಹಾ ಹೌದಾ? ಜೋರು ಇದು ಬಂದರೆ ಹೇಳಿ ನನಗೆ ಫೋನ್ ಮಾಡಿ ಆಯಿತಾ?
ಹಾಂ,
ಮನೆ ಕಡೆ ಬನ್ನಿ, ನಮ್ಮ ಮನೆ ಹತ್ರ ಬನ್ನಿ ಆಯಿತಾ?
ಸ್ವಲ್ಪ ಸೈಡ್ ಬನ್ನಿ.
ಹಾಂ, ಒಂದು ನೆರೆ ಬಂದು ಮನೆ ಬಿಡುವ ಪರಿಸ್ಥಿತಿ ಬಂದರೆ ನಂಗೆ ಫೋನ್ ಮಾಡಿ, ಮನೆ ಮನೆಗೆ ಬನ್ನಿ ಅಂತ ಹೇಳಿದೆ.
ಹಾಂ,
ಫುಲ್ ಚಂಡಿ ಆಯ್ತಲ್ಲ, ನೆರೆ ಫುಲ್ ಬರುವ ತನಕ ಕಾಯಬೇಡಿ, ಗೊತ್ತಾಯ್ತಾ?
ಅಲ್ಲ ಒಂದ್ಸಲ ಬಂದಿಲ್ಲ ಸರ್.
ಅಲ್ಲ, ಫುಲ್ ಫುಲ್ ಬರುವ ತನಕ ಕಾಯಬೇಡಿ. ನೋಡಿ, ನಾನು ಅಮ್ಮನ ಮನೆಗೆ ಬಂದೆ. ನಾವು ಇಲ್ಲ ಈ ಮನೆಯಲ್ಲಿ, ಈಗ ನಾವು ಬಾಡಿಗೆ ಕೊಟ್ಟಿದ್ದೇವೆ. ನೋಡಿ, ತುಳಸಿ ಕಟ್ಟೆ ಮೊಳಗಿ ಮುಳುಗಿ ಹೋಗಿದೆ.
ನಾವು ನಾವು
ಹ್ಮ್
ಇದರ ಕಾಲದ ಬಾಗಿಲು
ನೋಡಿ, ತೆಗೆದ್ರೆ ನೀರು ನೀರು ಒಳಗೆ ಹೋಗುದಿಲ್ವನಾ? ಹಾ, ನೀವು ಒಳಗೆ ಹೋಗುದು ಬೇಡ, ಮತ್ತೆ ಹೊಲ ಹೋಗ್ತದೆ. ನೋಡಿ, ಮನೆಯ ಒಳಗೆ ತನಕ ಹೋಗಿದೆ ನೀರು. ನೋಡಿ, ಮನೆಯ ಒಳಗೆ ತನಕ ಹೋಗಿದೆ ನೀರು. ನೋಡಿ, ಸಾಮಾನೆಲ್ಲ ಮೇಲ್ಗಡೆ ಇಟ್ಟಿದ್ದಾರೆ. ನೋಡಿ, ಮನೆಯ ಒಳಗೆ ನಾವು ಬಾಡಿಗೆ ಕೊಟ್ಟಿದ್ದೇವೆ, ಇಲ್ಲಿ ಬಾಡಿಗೆಗಿದ್ದಾರೆ. ಅದಕ್ಕೆ ನೆರೆ ಬಂತಂತ ಗೊತ್ತಾಯಿತು, ಅದಕ್ಕೆ ನೋಡಿ ಹೋಗುವಂತ ಬಂದೆ. ನೋಡಿ ನೀರು.
ಇಲ್ಲ, ಅಕ್ಕ ಮುಂದೆ ಕೂತ್ಕೊ.
ಹಾ, ಫುಲ್ ನೀರು ಅವು ಅಂಚೆನೆ ಪ್ರತಿ ವರ್ಷಲ ಬರ್ತುಂದು ಬರ್ತುಂದು ಅಣ್ಣ. ಈ ಸರ್ತಿ ಒಂತೆ ಒಂದೇ ಕಮ್ಮಿ ಅಂದು ಬರ್ಸತೆ ಪೂರ ಫುಲ್.
ನಾನು ಹುಟ್ಟಿ ಬೆಳೆದ ಮನೆ ಇದು. ಹುಟ್ಟಿದ ಮನೆ ಅಲ್ಲ, ಬೆಳೆದ ಮನೆ. ಹುಟ್ಟಿದ ಮನೆ ಬೇರೆ ಕಡೆ ಇದೆ ನೋಡಿ. ನಮ್ಮದೆಲ್ಲ ಮದುವೆ ಎಲ್ಲ ಆದದ್ದು ಇಲ್ಲಿಯೇ, ಈ ಮನೆಯಲ್ಲಿಯೇ ನೋಡಿ. ಎಲ್ಲ ಗದ್ದೆ ತುಂಬಿ ಹೋಗಿದೆ. ಯಾಕೆ ಇಲ್ಲಿ ಸ್ವಲ್ಪ ಎತ್ತರ ಆ ಮನೆ ಸಹ ನೋಡಿ. ಅಂಚಿಂಚಿ ಪೋಪಿನ ಎಂಚ ಬಾವಿ ನೀರು ತಡೆ ಮೇಲೆ ಬಂದಿದೆ ನೋಡಿ.